Taste Daily. Taste the Daily.
Netravati ನದಿ ತೀರದಲ್ಲಿ ಶವ ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡುವುದಿಲ್ಲ, ಪಾಯಿಂಟ್ಗಳನ್ನು ಗುರುತಿಸಲು ಸೂಚನೆ ಕೊಡೋದಿಲ್ಲ, ಎಸ್ I ಟಿಗೆ ಸರ್ಕಾರ ಯಾವ ಸೂಚನೆಗಳನ್ನು ಕೂಡ ಕೊಡೋದಿಲ್ಲ. ಆ ವ್ಯಕ್ತಿ ಹೇಳಿದ ಕಡೆ ಪಾಯಿಂಟ್ಗಳನ್ನು ಗುರುತಿಸ್ತಾರೆ, ಒಂದು ಹಂತದವರೆಗೆ ಆ ಕೆಲಸ ಮಾಡ್ತಾರೆ, ಆ ನಂತರ ಆ ಬಗ್ಗೆ ಎಸ್ I T ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಧರ್ಮಸ್ಥಳದ ಫೈಲ್ ವಿಚಾರದಲ್ಲಿ ನೇತ್ರಾವತಿ ನದಿ ತಟದಲ್ಲಿ ಹೆಣಗಳನ್ನು, ನೂರಾರು ಹೆಣಗಳನ್ನು ಹೂತಿಟ್ಟಿದ್ದಾರೆ ಅಂತ ಹೇಳಲಾಗುತ್ತಿರುವ ಪ್ರಕರಣದಲ್ಲಿ ನಾವು ಮಧ್ಯಪ್ರವೇಶ ಮಾಡೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇಲ್ಲಪ್ಪ, ನಾವ್ಯಾಕೆ ಅವನ್ ಈಗ ಆ ವ್ಯಕ್ತಿ ಯಾರಿದ್ದಾನೆ, ಅವನು ಯಾವ ಜಾಗ ತೋರಿಸ್ತಾನೆ ಆ ಜಾಗನ ಅಗೀತಾರೆ, ಅಲ್ಲಿ ಏನ್ ಸಿಕ್ಕಿದ್ರೆ ಅದನ್ನ ತಗೊಂಡ್ ಬರ್ತಾರೆ. ಅಲ್ಲ, ಒಂದು ಒಂದು ಲೆವೆಲ್ ವರೆಗೂ ನೋಡ್ತಾರೆ ಅವರು. ಅಲ್ಲಿ ಅವರ ಅವರ ವಿವೇಚನೆಗೆ ಬಿಟ್ಟಿದೀವಿ ನಾವು. ಯಾರು ಎಸ್ I T team ಇದೆಯಲ್ಲ, ಆ ಎಸ್ I T ಟೀಮಿನ ವಿಚ ವಿಚ ವಿವೇಚನೆಗೆ ಬಿಟ್ಟಿದ್ದೇವೆ. ಆ ತೀರ್ಮಾನ ಅವ್ರು ಮಾಡ್ಕೊಳ್ಬೇಕು. ಅಲ್ಲಲ್ಲ, ನಾವು ಸರ್ಕಾರ ಇಲ್ಲಿಂದ ಅದ್ರ ಬಗ್ಗೆ ಯಾವುದೇನೆ ಸೂಚನೆಗಳನ್ನ ಕೊಡಲ್ಲ. ಅಲ್ಲಿ ಸ್ಪಾಟ್ ಅಲ್ಲಿ ಎಸ್ I T ಅವರು ಏನ್ ನಿರ್ಧಾರ ಮಾಡಬೇಕು, ಅವರು ಆ ವ್ಯಕ್ತಿ ಎಲ್ಲಿ ತೋರಿಸ್ತಾನೆ ಅಲ್ಲಿ ನೋಡ್ತಾರೆ. ಇಲ್ಲಪ್ಪ, ಅವರು ಅವ್ರು ತೋರಿಸೋದೆಲ್ಲ ಪ್ರಶ್ನೆ ಪ್ರಶ್ನೆ ಬರುತ್ತೆ ಅನ್ನೋದಾದ್ರೆ ಅವ್ರು ತೀರ್ಮಾನ ತಗೊಳ್ತಾರೆ. ಇಲ್ಲಪ್ಪ, ನಾವ್ಯಾಕೆ ಅವನ್ ಈಗ ಆ ವ್ಯಕ್ತಿ ಯಾರಿದ್ದಾನೆ, ಅವನು ಯಾವ ಜಾಗ ತೋರಿಸ್ತಾನೆ ಆ ಜಾಗನ ಅಗೀತಾರೆ, ಅಲ್ಲಿ ಏನ್.
ಹನ್ನೊಂದನೇ ಪಾಯಿಂಟ್ ಮುಗಿದ ಬಳಿಕ ಇದೀಗ ಹನ್ನೆರಡನೇ ಹನ್ನೆರಡನೇ ಪಾಯಿಂಟ್ನತ್ತ ಎಸ್ I T ತಂಡ ಬಂದಿದೆ. ಊಟದ ವಿರಾಮದ ಬಳಿಕ ಮತ್ತೆ ಶೋಧ ಕಾರ್ಯವನ್ನು ಆರಂಭ ಮಾಡಿದೆ. ಎಸ್ I T ಅಧಿಕಾರಿಗಳು, ದೂರುದಾರ ಸೇರಿ ಇಡೀ ತಂಡ ಹನ್ನೆರಡನೇ ಸ್ಪಾಟ್ ಬಳಿ ಬಂದು ನಿಂತುಕೊಂಡಿದೆ. ಹನ್ನೆರಡನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಆರಂಭಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಆರನೇ ದಿನದ ಶೋಧದ ಕಾರ್ಯಾಚರಣೆ ಮೋಸ್ಟ್ಲಿ ಸಮಯ ಈಗ ಮೂರು ಮೂವತ್ತು ಆಗ್ತಾ ಇದೆ, ಮೂರು ಇಪ್ಪತ್ತಾರು, ಮೂರು ಮೂವತ್ತರ ಹತ್ತತ್ರ ಇದ್ದೇವೆ. ಈಗ ಹನ್ನೆರಡನೇ ಪಾಯಿಂಟನ್ನು ಅಗಿಲಿಕ್ಕೆ ಆರಂಭ ಮಾಡಿದ್ರೆ ಕನಿಷ್ಠ ಒಂದು ಗಂಟೆ ಆದರೂ ಬೇಕು ಹಿಟಾಚಿಯಿಂದ ಅದನ್ನು ಅಗೆದು ಮತ್ತೆ ಅದನ್ನು ಆಸ್ it is ಮುಚ್ಚಬೇಕಲ್ಲ. ಸೊ ಹೀಗಾಗಿ ಎರಡು ಕಡೆಗಳಲ್ಲೂ ಕೂಡ ಹನ್ನೆರಡು ಮತ್ತು ಹದಿಮೂರು ತ ಹದಿಮೂರನೇ ಸ್ಪಾಟ್ಗಳನ್ನು ಅಲ್ಲಿ ಅಗಿಬೇಕಾಗಿದೆ. ಇವತ್ತೇ ಮುಗಿಯುತ್ತಾ ಅಥವಾ ಇವತ್ತು